ಹಾಯ್ ಫ್ರೆಂಡ್ಸ್, ನಾನು ಬ್ಲೌಸು ಹೇಳ್ಕೊಡ್ತೀನಿ ಇವತ್ತು. ತುಂಬ ಸಿಂಪಲ್ಲಾಗಿ ನೋಡೋಕ್ಕೂ ಸೂಪರಾಗಿದೆ ನೋಡಿ. ಬ್ಲೌಸು ಡಬಲ್ ಸ್ಟೆಪ್ ಲೇಸ್ ಹಚ್ಚಿ ಸಾರಿ ಕಲರು ಬ್ಲೌಸ್ಗೆ ಡಿಸೈನ್ ಮಾಡಿರೋದು ನೋಡಿ ಹೇಗೆ ಕಾಣಿಸ್ತಿದೆ ಅಂತ. ಇದು ಸ್ಟೋನ್ ಲೇಸ್ ಆಗಿರೋದ್ರಿಂದ ಚೆನ್ನಾಗಿ ಕಾಣಿಸ್ತಿದೆ. ಇದ್ರ ಮಧ್ಯೆ ಮತ್ತೆ ಸ್ಟೋನ್ ಹಾಕಬೇಕು, ನೆಕ್ಸ್ಟ್ ಟೈಮ್ ತೋರಿಸ್ತೀನಿ.
ಯಾವ ಹುಡುಗಿರ ತರಗ ನೀರ್ ನೀರ್ ಹತ್ತಾತೈತ, ಉಗುಳಾತೈತ
ಇದು ತೋಳು ಬಂದ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಕಲೋದು
ರೆಡಿ. ಇದೊಂದು ಬ್ಲೌಸು, ಇನ್ನೂ ಒಂದು ಬ್ಲೌಸ್ ಇದೆ.
ದೊಡ್ಡ.
ಇದು ಕಸಿ, ಕಸಿಗೆ ಈ ಥರ ಇವಾಗ ಇದೊಂದು ಟ್ರೆಂಡಿಂಗ್ ಆಗಿದೆ. ಎಲ್ಲರೂ ಕಸ್ಟಮರ್ ಇದೇ ಇದನ್ನು ಮಾಡಿ ಅಂತ ಹೇಳ್ತಾ ಇರೋದು. ನೋಡೋಕ್ಕೆ ಚೆನ್ನಾಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ, ಸೂಪರ್ ಆಗಿದೆ. ಈಗಿನ ಟ್ರೆಂಡಿಂಗ್ದಲ್ಲಂತೂ ಇದೇ ಥರನೇ ಇದೇ ಬೇಕು ಅಂತ ಕೇಳ್ತಿದ್ದಾರೆ ಎಲ್ಲರೂ. ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಸಾಡಿದಿದು, ಈ ಥರ ಮ್ಯಾಚಿಂಗ್ ಇದು ನೋಡಿ ಹೇಗೆ ಕಾಣಿಸಿದೆ ಅಂತ ಕಮೆಂಟಲ್ಲಿ ಹೇಳಿ.
ಬಿಚ್ಚುನ, ಅದನ್ನ ಬಿಚ್ಚುನ,
ಚೆನ್ನಾಗಿ ಬಂದಿದೆ, ನನಗಂತೂ ಸಖತ್ ಇಷ್ಟ ಆಯಿತು. ಇದ್ರ ಮಧ್ಯೆ ಸ್ಟೋನ್ನ ಹಚ್ಚಬೇಕು, ಇನ್ನೂ ಸಖತ್ ಕಾಣಿಸುತ್ತೆ. ಆಮೇಲೆ ತೋರಿಸ್ತೀನಿ ನಿಮಗೆ.
ನಟ್ಟ ಅದು ಬಿಚ್ಚ.
ನೋಡಿ ತೋಳು ಇದು ಎಲ್ಲ, ಇದು ಸಾರಿ ಸಾರಿ ಇದು ಬ್ಲೌಸ್ ಇದು ಸಾರಿ ಇಲ್ಲೇ ಪೀಕೋ ಹಾಕಕ್ಕೆ ಮಾಡಕ್ಕೆ ಕೊಟ್ಟಿರೋದು, ಪೀಕೋ ಪಾಲ್ ಮಾಡೋದು. ಇದು ಬ್ಲೌಸು ಈ ಥರದ್ದು. ಇನ್ನೊಂದಿದೆ, ಅದು ಬ್ಲೌಸು ಸಾರಿನ ಎಲ್ಲ ಎರಡು ಕೊಟ್ಟಿದ್ದಾರೆ ಅದನ್ನು. ಅದು ಚೆನ್ನಾಗಿದೆ. ಆ ಥರದ್ದು ಬ್ಲೌಸ್ ನಾನು ಸ್ಟಿಚ್ ಮಾಡಿರೋದು, ಅದು ಚೆನ್ನಾಗಿದೆ. ಅದನ್ನೇ ಇಷ್ಟು ಡಿಸೈನ್ ಮಾಡಿಲ್ಲ, ಅಷ್ಟು ಸಿಂಪಲ್ ಮಾಡಿದ್ದೀನಿ, ಡಬಲ್ ಸ್ಟೆಪ್ ಲೇಸ್ ಹಾಕಿ ಚೆನ್ನಾಗಿದೆ ಅದು ಕೂಡ. ನೋಡಿ ಹೇಗೆ ಬಂದಿದೆ ಅಂತ. ಅದು ಸಾರಿ ಕಲರು ಲೇಸ್ ಹಾಕಿರೋದು ಅದಕ್ಕೆ. ಸಾರಿ ಮೆಹಂದಿ ಕಲರ್ ಇದೆ, ಬ್ಲೌಸು ಗ್ರೀನ್ ಕಲರ್ ಇದೆ. ಎರಡು ಒಬ್ಬರದೇ ಇದು, ಎರಡು ಬ್ಲೌಸು ಎರಡು ಸಾರಿ ಎರಡು ಒಬ್ಬರದೇನೆ. ಇಲ್ಲಿ ಪಾಲು ಪಿಕೋ ಮಾಡಕ್ಕೆ ಕೊಟ್ಟಿದ್ದು. ಆಮೇಲೆ ನೆಕ್ಸ್ಟ್ ನಾನೇ ನಾನೇ ಬ್ಲೌಸ್ ಹೊಲ್ದಿರೋದು ಅದನ್ನು.
ಕೆತ್ತದ ಸಲ ಹುಡುಗ ಹುಡುಗರ್ ತಾಕರ ಕೆದ್ಸ್ಕೋಬೇಕ ಅದನ್ನ ಕೆತ್ ಆಶೀಸರ
ಎರಡು ರೆಡಿ ಮಾಡಿರೋದು ನಾನೇ. ಹೇಗಿದೆ ಅಂತ ಹೇಳ್ತೆ. ಇದು ಇದು ಇನ್ನೊಬ್ರದ್ದು, ಇದೊಂದು ಬ್ಲೌಸು ರೆಡಿ. ಈ ಥರ ಸಾರಿನ ಆಗಲೇ ಪಾಲ್ ಹಾಕಿ ಕೊಟ್ಟೆ.
ಹೋಗ್ಯಾರ.
ಇದೊಂದು ಬ್ಲೌಸ್ ಅಷ್ಟೇ ಉಳಿದಿರೋದು ಈ ಥರದ. ಸಾರಿ ಗ್ರೀನ್ ಕಲರ್ ಏನೋ ಇರ್ಬೋದು ಇದೆ.
ಹೆಣ್ಣು ಹುಡುಗ್ಯಾರ ಕೈಯಾಗರ ಕೆದ್ ಕೆತ್ಕೋಬೇಕಲ್ಲ.
ಇದು ಇದು ಕೂಡ ಚೆನ್ನಾಗಿದೆ. ಅದರಲ್ಲೇ ಅದೇ ವರ್ಕ್ ಇತ್ತು ಅದಕ್ಕೆ.
ಮನಿಗ್ ಬಂದಾರ ನೋಡಾಕಿ.
ಬ್ಲೌಸು ಸಿಂಪಲ್ಲಾಗಿ ಒಂದೇ ಲೇಸ್ ಹಾಕಿ ಹೊಲ್ದಿರೋದು. ಅದಕ್ಕೆ ಎಂಬ್ರಾಯ್ಡ್ರಿ ವರ್ಕ್ ಅಂತಾರಲ್ಲ, ಆ ಥರ ಅದೇ ವರ್ಕ್ ಬಂದಿರೋದು ಅದಕ್ಕೆ. ನೋಡಿ, ಇದನ್ನು ಆಗ ಸ್ಟಿಚ್ ಮಾಡಿರೋದು ತೋರಿಸಿರ್ಲಿಲ್ಲ ನಾನು, ಇವಾಗ ತೋರಿಸ್ತಾ ಇದ್ದೀನಿ, ಬೈಕೋಬೇಡಿ. ನೋಡಿ, ಈ ಇದು ಅದಾಗ ಬ್ಲೌಸ್ ತೋರಿಸಿದ್ನಲ್ಲ, ಇದೇ ಸ್ಟಿಚ್ ಮಾಡ್ತಿರೋವಾಗಿಂದಿದು ಹೀಗೆ ಬಂದಿದೆ ನೋಡಿ. ನಾನು ಹಾಗೆ ಬ್ಲೌಸ್ ಅಷ್ಟೇ ತೋರಿಸಿರೋದು. ಇವಾಗ ನೋಡಿ ಹೇಗೆ ಬಂದಿದೆ, ಹೇಗೆ ಬಂದಿದೆ ನೋಡಿ. ಡಬಲ್ ಸ್ಟೆಪ್ ಲೇಸ್ ಹಾಕಿದ್ದೀನಿ. ಇದು ಭುಜ ಕೂಡ್ಸ್ಕೊಂಡ್ಬಿಟ್ಟು ಈ ಥರ ಎರಡು ಸೈಡ್ ಇದು ಮಾಡಿಕೊಂಡು ಹೊಲ್ದಿರೋದು ಇದನ್ನು. ಇದು ಕೂಡ ಚೆನ್ನಾಗಿ ಬಂದಿದೆ. ಇದ್ರ ಮ್ಯಾಚಿಂಗ್ ಸಾರಿ ಕಲರ್ ಲೇಸ್ ಹಾಕಿರೋದು ಇದು. ಇದೊಂದು ಇದು ಬಂದ್ಬಿಟ್ಟು ಇದೊಂದು ಬ್ಲೌಸ್ ಸಾರಿ, ಇದು ಒಂದು ಸ್ಟಿಚ್ ಮಾಡೋಕೆ ಕೊಟ್ಟಿರೋದು ಸಿಂಪಲ್. ಇದೊಂದು ಬೇರೆದವ್ರದ್ದು ಸಾರಿನೂ ಇದೆ ಇದ್ರದ್ದು. ಸಾರಿ ಬ್ಲೌಸು ಪಾಲ್ ಹಾಕಕ್ಕೆ ಕೊಟ್ಟಿರೋದು. ಈ ಥರ ಸಾರಿ ಬ್ಲೌಸ್ ಅದು ಎರಡು. ಈ ಇಷ್ಟು ಬ್ಲೌಸ್ ಇದಾವಲ್ಲ, ಇವನ್ನೆಲ್ಲ ಒಂದೇ ದಿನ ಸ್ಟಿಚ್ ಮಾಡಿರೋದು. ನಾಲ್ಕು ಬ್ಲೌಸ್ ಆಗುತ್ತೇನೋ ಗೊತ್ತಿಲ್ಲ, ನಾಲ್ಕು ಇದಾವೇನೋ, ನಾಲ್ಕು ಬ್ಲೌಸನ್ನು ಸ್ಟಿಚ್ ಮಾಡಿರೋದು. ಇದೊಂದು ಸಾರಿ ಕೊಟ್ಟಿದ್ದಾರೆ. ಇದನ್ನ ಇನ್ನೂ ಇವತ್ತೇ ಕೊಟ್ಟು ಹೋದ್ರೋ ಏನೋ ಗೊತ್ತಿಲ್ಲ, ಎರಡು ದಿನ ಆಯ್ತೇನೋ ಬಹುಶಃ. ಇದು ಚೆನ್ನಾಗಿದೆ ಅಲ್ವಾ, ಇದು ಕಾಂಬಿನೇಷನ್ ಮಸ್ತಿದೆ. ಇದು ಡಿಸೈನ್ ಮಾಡೋದಿದೆ. ಇದನ್ನ ಇನ್ನೂ ಬ್ಲೌಸ್ ಹೊಲ್ದಿಲ್ಲ, ಹೊಲಿಬೇಕು. ಆಮೇಲೆ ಇದೊಂದು ಬ್ಲೌಸು ಇದು ಸ್ಟಿಚ್ ಮಾಡಿದ್ದೀನಿ, ಅದೇನು ಇನ್ನೂ ಬ್ಲೌಸ್ ಹೊಲ್ದಿಲ್ಲ. ಇದನ್ನು ಬ್ಲೌಸು ಸ್ಟಿಚ್ ಆಗ ಮುಗ್ದಿದೆ. ಸಾರಿ ಕೂಡ ಅದು ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಸಿಂಪಲ್ ಆಗಿರೋ ಬ್ಲೌಸು, ಅದು ಲಾಸ್ಟ್ ಟೈಮ್ ತೋರಿಸ್ತಾ ಇದ್ದೀನಿ. ಇದನ್ನು ನೋಡಿ, ಪೈಪಿಂಗು ಚೆನ್ನಾಗಿ ಬಂದಿದೆ, ತುಂಬ ನೀಟಾಗೂ ಬಂದಿದೆ ಕೂಡ. ಇದೊಂದು ಬ್ಲೌಸ್ ಇರಲಿ ಅಂತ ತೋರಿಸ್ತಾ ಇದ್ದೀನಿ ಲಾಸ್ಟ್ ಅಂದರೆ ಇವತ್ತೇ ಹೊಲ್ದಿರೋದು ಇಷ್ಟೇನೆ ಎಲ್ಲ. ಅರ್ಜೆಂಟಾಗಿ ಜಾತ್ರೆ ಇತ್ತಲ್ಲ, ಹೀಗಾಗಿ ಎಲ್ಲರೂ ಸ್ಟಿಚ್ ಮಾಡೋಕೆ ಕೊಟ್ಟಿದ್ದರು. ಹಾಗಾಗಿ ಇದೊಂದು, ಹೀಗಾಗಿ ಎಲ್ಲನೂ ಒಂದೇ ದಿನ ಸ್ಟಿಚ್ ಮಾಡಿದ್ರು, ಗಡ್ಡಿ ಬಿಡಲಿ ಗಡ್ಡಿ ಬಿಡಲಿ ಮಾಡಿರೋದು. ಹೇಗಾಗಿದೆ ಅಂತ ಹೇಳಿ, ಚೆನ್ನಾಗಾಗಿದೆ ಚೆನ್ನಾಗಾಗಿದೆ ಅಂತ ಹೇಳಿ, ಇಲ್ಲಾಂದರೆ ಏನಪ್ಪ ಇದು ಚೆನ್ನಾಗಾಗಿಲ್ಲ ಸುಮ್ಮನೆ ತೋರಿಸ್ತಿದ್ದಾರೆ ಅಂತ ಅನ್ಕೋಬೇಡಿ. ಚೆನ್ನಾಗಿದ್ದರೆ ಹೇಳಿ, ಕಮೆಂಟಲ್ಲಿ ಹೇಳಿ ಹೇಗಾಗಿದೆ ಅಂತ. ಇದು ಏನು ಲೇಸು ಹಾಕಿಲ್ಲ, ಏನೂ ಇಲ್ಲ, ಸಿಂಪಲ್ ಆಗಿರೋದು,
ತೊಲಗ
ಅಷ್ಟೊಂದು ಇದಿಲ್ಲ ಇದು. ಅದೇ ಇದೇ ತೋರಿಸ್.